ಇದು ಕರಡಿ ಬೆಟ್ಟ ಅಂತ ಸಖತ್ತಾಗಿರೋ ಅಂಥ ಪ್ಲೇಸ್ ಇದು. ಇಲ್ಲಿ ಕರಡಿಗಳಿದುವಂತೆ, ಅದಕ್ಕೆ ಇದನ್ನು ಕರಡಿ ಬೆಟ್ಟ ಅಂತ ಕರೀತಾರೆ. ನೈಟ್ ಹೊತ್ತು ಬರೋಕ್ಕೆ ತುಂಬ ಭಯ ಅನಿಸುತ್ತೆ ಇಲ್ಲಿ. ಕತ್ಲೆ, ಲೈಟ್ಸ್ ಇರಲ್ಲ, ಮತ್ತು ವೆಹಿಕಲ್ಸ್ ಓಡಾಡಲ್ಲ. ಯಾಕೆ ಓಡಾಡಲ್ಲ ಅಂತಂದರೆ ಇದು ಆನೆಗಳು ಓಡಾಡೋಂಥ ಜಾಗ. ನೈಟ್ ಆದಮೇಲೆ ಯಾವುದೇ ವೆಹಿಕಲ್ ಓಡಾಡಲ್ಲ ಇಲ್ಲಿ. ಓಡಾಡ್ತವೆ ರೇರ್, ಗಂಟೆಗೆ ಒಂದೊಂದು ವೆಹಿಕಲ್ ಓಡಾಡ್ತವೆ. ಮನದ ಪ್ರತಿ ಕಲ್ಲಿಯೊಳಗು ನಿನ್ನ ಮೆರವಣಿಗೆ ಕನಸಿನ. ನೋಡ ನೋಡ ಎಂಥ ಚಂದ ನೋಡ ನಮ್ಮ ಮಗ್ಗೆ. ನಿಧಾನವೇ ಪ್ರಧಾನ, ಅತಿಶೇಪ ಪ್ರಯಾಣ ಹೇಳಿಕೊಂಡು ಹೋಗೋಣ, ಹೊಸ ಗಾನ ಭಜಾನ. ನಾವು ಎಷ್ಟೇ ಸ್ಪೀಡಲ್ಲಿ ಗಾಡೀಲಿ ಹೋಗ್ತಿರ್ಬೋದು, ಆದರೆ ತಿರುವು ಬಂದಾಗ, ಹಂಸ್ ಬಂದಾಗ ಸ್ಲೋ ಮಾಡಲೇಬೇಕಾಗತ್ತೆ. ಹಾಗೆ ಕೂಡ ಜೀವನದಲ್ಲಿ ನಾವೆಷ್ಟೇ ಕಷ್ಟಗಳನ್ನು ಅನುಭವಿಸ್ತಿರ್ಬೋದು, ಎಷ್ಟೇ ನೋವುಗಳನ್ನ ತಿಂತಿರ್ಬೋದು, ಒಂದೊಳ್ಳೆ ಟೈಮು ಅಂತ ಬಂದಾಗ ತುಂಬ ಖುಷಿ ಪಡ್ತೀವಿ. ಅದೊಂದು ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ. ಇರೋದೊಂದು ಜೀವನ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಚಿಲ್ಲಾಗಿರಿ. ನಮ್ಮ ಹುಡುಗರಿಗೆ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್, ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಚೆನ್ನಾಗಿರಿ. ನಿಮ್ಮ ಸುತ್ತ ಇರೋರನ್ನು ಚೆನ್ನಾಗಿ ಇಟ್ಕೊಳ್ಳಿ ಅಷ್ಟೇ. ಬಂದವ್ರು ಬಂದರು, ಹೋಗೋರು ಹೋದರು, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ನೆಕ್ಸ್ಟ್ ಇನ್ನೊಬ್ರು ಬರ್ತಾರೆ, ನಾವು ಅನ್ಕೋಬೋದು ಯಾರೂ ಬರಲ್ಲ ಅವ್ರು ಬಿಟ್ಟರೆ ಅಂತ, ಖಂಡಿತ ಬಂದೇ ಬರ್ತಾರೆ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಅಯ್ಯೋ ರಾಮ, ಎಂತೆಂಥವ್ರೆಲ್ಲ ಹೆಂಗೆ ಹೆಂಗೆ ಆಗವ್ರೆ ಬಾಸು. ಜೀವನದಲ್ಲಿ ಏನಿಲ್ಲ ಹೇಳಲ್ವಾ, ಜೀವನದಲ್ಲಿ ಏನಿಲ್ಲ ಬೇಡ, ಎಲ್ಲ ಇದೆ ಜೀವನದಲ್ಲಿ, ಏನಿಲ್ಲ ಅಂತಲ್ಲ.